ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ನಿರ್ವಹಣೆ ಕಾಣದ ವಿದ್ಯುತ್ ಕಂಬಗಳು, ಆತಂಕದಲ್ಲಿ ರಾಮದುರ್ಗದ ಜನರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳ ಹಿಂದೆ ರಾಮದುರ್ಗ ಪುರಸಭೆಯಿಂದ ಎಲ್ಇಡಿ ದೀಪಗಳನ್ನು ಅಳವಡಿಸಲಾಗಿದೆ. ಸದ್ಯ ಇದೇ ಎಲ್ಇಡಿ ದೀಪಗಳು ನಿರ್ವಹಣೆ ಇಲ್ಲದೆ ಕೆಟ್ಟು ನಿಂತಿವೆ. ಕೆಲವು ಕಡೆಯಂತೂ ಕಂಬದಿಂದ ಎಲ್ಇಡಿ ದೀಪವೇ ಕಿತ್ತು ಬಂದಿದೆ. ಪ್ರಿಯ ವೀಕ್ಷಕರ, ದೃಶ್ಯದಲ್ಲಿ ನೀವು ನೋಡುತ್ತಿರುವಂತೆ ಪಟ್ಟಣದ ಶ್ರೀ ಹರಳಯ್ಯ ಸರ್ಕಲ್ ಹತ್ತಿರ ಹಾಕಲಾದ ಬೀದಿ ದೀಪಗಳ ಕಂಬದ ಮೇಲಿನ ಎಲ್ಇಡಿ ಲೈಟ್ಗಳು ಕಿತ್ತು ಕಂಬಕ್ಕೆ ಜೋತು ಬಿದ್ದಿದೆ. ಇದರಿಂದ ಕಂಬದ ವೈರ್ಗಿಂತ ವೈರ್ಗೂ ಕೂಡ ಹಾನಿಯಾಗಿದೆ. ಶಾಸಕರೇ, ಸ್ವಲ್ಪ ಇತ್ತ ಕಡೆ ಗಮನ ಹರಿಸಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಇತ್ತ ಕಡೆ ಗಮನ ಹರಿಸಿ. ಪಾದಚಾರಿಗಳು, ವಾಹನ ಸವಾರರು, ಸಾರ್ವಜನಿಕರಿಗೆ ಆಕಸ್ಮಿಕವಾಗಿ ಯಾವುದೇ ಅಹಿತಕರ ಘಟನೆ, ಅಪಾಯ ಸಂಭವಿಸಿದರೆ ಯಾರು ಹೊಣೆಗಾರರು, ಯಾರು ಜವಾಬ್ದಾರರು? ವೀಕ್ಷಕರೇ, ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ನಿಮ್ಮ Indian T V twenty four into seven Kannada ಸುದ್ದಿವಾಹಿನಿ ಕೊಳೆಯುತ್ತಿರುವ ಬೀದಿ ದೀಪಗಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ಎಲ್ಇಡಿ ಕಂಬಗಳಿಗೆ ಹಾಕಲಾಗಿದ್ದ ಕಾಂಕ್ರೀಟ್ ಕಿತ್ತು ಕಂಬಗಳು ಕೊಳೆಯುತ್ತಿರುವ ಕುರಿತು ಸುದ್ದಿ ಪ್ರಸಾರ ಮಾಡಿತ್ತು. ಇನ್ನುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸದ್ಯ ಮತ್ತೆ ಕಂಬಗಳಿಗೆ ಎಲ್ಇಡಿ ಲೈಟ್ಗಳು ಕಿತ್ತು ಬರ್ತಾ ಇವೆ. ಎಲ್ಇಡಿ ದೀಪಗಳು ಬೇಗ ಸಮಸ್ಯೆ ಆದಷ್ಟು ಬೇಗ ಸರಿಪಡಿಸಬೇಕು ಎಂದು ಸಾರ್ವಜನಿಕರ ಆಗ್ರಹವಾಗಿದೆ. ಈಗಲಾದರೂ ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್ ಇದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇತ್ತ ಕಡೆ ಗಮನ ಹರಿಸಿ ಬೀದಿ ದೀಪಗಳ ಕಂಬಗಳ ಸಮಸ್ಯೆಗೆ ಮುಕ್ತಿ ನೀಡ್ತಾರಾ, ಶಾಶ್ವತ ಪರಿಹಾರ ಒದಗಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಷಣ ಕ್ಷಣದ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Indian T V twenty four into seven. ವರದಿ ಆಫ್ತಾಬ್ ಸರ್ಮುಲ್ಲಾ.